ಇಂದು ಜುಲೈ ಹನ್ನೆರಡನೆಯ ತಾರೀಕು. ಇಲ್ಲಿ ಟುಡೇ is hours ಪುಸ್ತಕದಲ್ಲಿರುವಂತಹ ಈ ಒಂದು ಶ್ರೇಷ್ಠ ಬರಹ, ಅಧ್ಯಾತ್ಮ ಬೋಧನೆ, ಅಧ್ಯಾತ್ಮ ಬೋಧನೆಯನ್ನು ನಿರೂಪಿಸುವಂತಹ, ಅಧ್ಯಾತ್ಮದ ಪಾಠದ ಒಂದು ಬೋಧನೆ ಇರುವಂತಹ ಒಂದು ಅದ್ಭುತವಾದ ಪುಸ್ತಕ. ಶಿರೋನಾಮೆ Restless ಅಂತ ಕೊಟ್ಟಿದ್ದಾರೆ, ಯಾಕೋ ಏನೋ ಅರ್ಥ ಆಗ್ತಾ ಇಲ್ಲ. Restless. We are so made that we are compelled by our human nature ever to seek a blissful repose that is our heart's constant desire. God implanted this longing in us. He must also make it possible for us to satisfy that longing. He shows us how to do it. Learn of me, because I am meek and humble of heart, and you shall find rest for your soul. This divine lesson is one, easy, which no weakness of ours, no powers of our enemy can vitiate. Two, useful, since on it depends our soul's rest for time and for eternity. Three, necessary, since without it all other things are useless and vain. This is a matter of such a supreme importance that really it alone deserves our undivided attention. ಕೆಳಗಿನ ಅಂಡ್ರಬರಹ ಯಾರೋ ಅನಾಮಿಕರು ಬರೆದದ್ದು. Meekness in itself is naught else but a true knowing and feeling is of man's self as he is. ಅದ್ಭುತ ಬರಹ. ನೀನು ವಿಶ್ರಾಂತಿ ಇಲ್ಲದವನೇ, ಅವಿಶ್ರಾಂತನೇ, ನೀನು ಅವಿಶ್ರಾಂತನೇ ಅನ್ನುವಂತಹ ಈ ಬೋಧನೆ ಜೆ ಬಿ ಮಾರಸ್ ಈ ಪುಸ್ತಕದ ಲೇಖಕರು ಒಂದು ಗುರುವಿನ ಉಪದೇಶದಂತೆ ಇಲ್ಲಿ ಒಂದು ಬಹುದೊಡ್ಡ ಅಧ್ಯಾತ್ಮದ ಪಾಠಗಳನ್ನು ಇಳಿಸಿದ್ದಾರೆ.
ಮಾನವ ಸ್ವಭಾವ ಎಂತಹದಿದೆಪ್ಪ? ನಮ್ಮನ್ನು ಹೇಗೆ ಸೃಷ್ಟಿಸಲಾಗಿದೆ ಅಂದರೆ, ನಾವು ಮಾನವ ಮಾನವೀಯ ಸ್ವಭಾವದಲ್ಲಿ ಒಳಗಡೆ ಯಾವಾಗಲೂ ಆನಂದಮಯವಾದ ವಿಶ್ರಾಂತಿಯನ್ನು ಅರಸ್ತಾ ಇರ್ತೇವಂತ. ನಮಗೆ ಯಾವಾಗಲೂ ಒಳಗೆ ಸಂತೋಷ ಬೇಕು, ಆನಂದಮಯವಾದಂಥ ಶಾಂತಿ ಬೇಕು ಅಂತ ಅರಸ್ತಾ ಇರ್ತೇವಲ್ಲ, ಸುಖ ಬೇಕು ಅಂತ ಅರಸ್ತಾ ಇದ್ದೇವಲ್ಲ, ಇದು ನಮ್ಮೆಲ್ಲರ ಸದಾ ಬಯಕೆ ಆಗಿರ್ತದೆ. ದೇವರು ಅಂದರೆ ಸೃಷ್ಟಿ ಅಂತ ತಿಳ್ಕೊಡ್ರಿ, ಈ ಉತ್ಕಟವಾದ ಹಾರೈಕೆಯನ್ನು ನಮ್ಮಲ್ಲಿ ನೆಟ್ಟು ಇಳಿಸಿದ್ದಾನೆ. ಆ ಶಾಂತಿ ಬೇಕು, ಸುಖ ಬೇಕು ಅನ್ನೋದು ನೆಟ್ಟು ಇರಿಸಿದ್ದಾನೆ. ದೇವರ ಹೀ ಈ ಹಾರೈಕೆಯನ್ನು ಸಾಧ್ಯ ಮಾಡತಕ್ಕದ್ದು ನಮ್ಮದು ಎಂದೇ ದೇವರು ಆಶಿಸಿದ್ದಾನೆ. ಇದನ್ನು ಹೇಗೆ ಸಾಧಿಸುವುದು ಎಂಬುದನ್ನೂ ತೋರಿಸಿದ್ದಾನೆ ದೇವರು, ಎಂಬುದನ್ನೂ ಆತ ತೋರಿಸಿದ್ದಾನೆ. ಯಾಕಂದರೆ ದೇವರಂತಾನೆ, ನಾನು ಹೃದಯದಿಂದ ಸೌಮ್ಯ ವಿನಮ್ರ. ಹೌದು, ನೀವು ನಿಮ್ಮ ಆತ್ಮಕ್ಕಾಗಿ ಒಂದು ಶಾಂತಿಯನ್ನು ಪಡೆಯುವುದು ಬಹಳ ಮುಖ್ಯದ. ಆ ದೈವಿ ಪಾಠ ಎಂಥದ್ದಿದೆ ನೋಡ್ರಿ, ಆ ದೇವರ ಪಾಠ ಉಪದೇಶ ಅದು ಹೇಗಿದೆ ಅಂತಂದರೆ ಬಹಳ ಸರಳವಾಗಿದೆ. ನಮಗೇನೋ ದುರ್ಬಲತೆ ಆಗಲಿ ಅಥವಾ ನಮ್ಮ ಶತ್ರುಗಳಿಂದ ಏನಾದರೂ ಕೆಡಿಸದಷ್ಟು ಸರಳವಾಗಿದೆ ಅಂತಾನೆ ಈ ಪಾಠ. ಹೆಂಗೆ ಎಂಬುದನ್ನು ಮತ್ತೆ ಎರಡನೇದಾಗಿ ಹೇಳ್ತಾರೆ ಅವರು. ನಿಮ್ಮ ಆತ್ಮದಲ್ಲಿ ನೀವು ಪಡೆಯುವಂತಹ ಶಾಂತಿ, ವಿಶ್ರಾಂತಿ, ನಮ್ಮ ಆತ್ಮದ ಶಾಂತಿಯ ತಾಣ ಒಳಗೆ ಇರೋದು, ಒಳಗದ ಈ ಸಮಯದಲ್ಲಿಯೂ ಇದು ಕೇವಲ ಈ ಸಮಯಕ್ಕಾಗಿಲ್ಲ, ಅನಂತ ಕಾಲದ ತನಕ ಇದ್ದೇ ಇರುತ್ತದೆ. ಇದು ಬಹಳ ಅವಶ್ಯದ. ಮೂರನೇದ್ದಿದು, ಇದು ಬಹಳ ಅವಶ್ಯದ. ಆತ್ಮದ ಈ ಶಾಂತಿಯನ್ನು, ಈ ವಿಶ್ರಾಂತಿಯನ್ನು ಹೊರತುಪಡಿಸಿ ಉಳಿದ ವಸ್ತುಗಳೆಲ್ಲ ನಿಷ್ಪ್ರಯೋಜಕ, ನಿರರ್ಥಕ ಅಂತಾನ ಆ ದೇವರು. ಇದು ಇಷ್ಟೊಂದು ಅತ್ಯುನ್ನತವಾದ ಪ್ರಮುಖವಾದ ವಿಷಯ. ನಿಜವಾಗಿ ಇದೊಂದು ಮಾತ್ರ ನಮ್ಮ ಜೀವನದಲ್ಲಿ ಸಂಪೂರ್ಣ ಗಮನ ಪಡೆಯುವ ಯೋಗ್ಯತೆಯದು. ನಾವು ಒಳಗ ನಮ್ಮ ಹೃದಯದಲ್ಲಿ ನಮ್ಮ ನಾವು ನಾವು ಆ ನಿಜವಾದ ಸುಖವನ್ನು ಅರಸಬೇಕು, ಅದನ್ನು ಪಡೆಯಬೇಕು ಅಂಥೇಳಿ. ಇದೊಂದು ಅಪೂರ್ವವಾದ ಜ್ಞಾನ ಮಾರ್ಗದ ಪಾಠ ಅಂತ ನಾನು ಅಂತೇನೆ. ನಾನು ಯಾರು ಎಂಬ ಚಿಂತನೆಯನ್ನು ಶ್ರೀ ಭಗವಾನ್ ರಮಣ ಮಹರ್ಷಿಗಳು ಹೇಳಿದರು. ನಮ್ಮ ಹುಬ್ಬಳ್ಳಿಯ ಸು ಎಲ್ಲಿಯೇ ಭಾಳ ವರ್ಷ ಇದ್ದಂಥ ಶ್ರೀ ಶಂಕರ ಭಟ್ ಅಗ್ನಿಹೋತ್ರಿರು, ನಾ ಯಾಕೆ ಹುಟ್ಟೇನಿ ಅದನ್ನು ತಿಳ್ಕೊಡ್ರಿ, ನಾ ಆತ್ಮಜ್ಞಾನ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದರು. ಈ ರೀತಿ ಅದ್ಭುತವಾದಂಥ ಆತ್ಮಜ್ಞಾನದ ತತ್ವವನ್ನು ಶ್ರೀ ಇಲ್ಲೇ ಜೆ ಬಿ ಮಾರೂಸ್ ಅವರು ಇರಿಸಿದ್ದಾರೆ. ಅದರಿಂದ ನಿಮಗೆ ಶಾಂತಿ ದೊರೆಯುತ್ತದೆ, ಸಮಾಧಾನ ದೊರೆಯುತ್ತದೆ ಅಂತ ಹೇಳ್ತಾರೆ. ಇನ್ನು ಆ ಕೆಳಗಿನ ಬರಹ ನೋಡ್ರಿ, ನಾವು ಕೇವಲ ಭಕ್ತಿಯ ಗೌರವವೊಂದನ್ನೇ ಇರಿಸ್ ಇರಿಸಿಕೊಳ್ಳೋದಲ್ಲ, ಮನುಷ್ಯನ ಆತ್ಮವು ತಾನು ಹೇಗೆ ಇರುತ್ತೇನೆಯೋ ನಿಜವಾದ ಆ ಅರಿವನ್ನು ಪಡೆಯಬೇಕು, ಆ ಭಾವದವರಾಗಬೇಕು ಅಂತ ಹೇಳ್ತಾರೆ ಇಲ್ಲಿ. ಅಂದರೇನು? ಸ್ವಸ್ವರೂಪ ಜ್ಞಾನವಾಗಬೇಕು. ಸ್ವಸ್ವರೂಪವಾದ ಆ ಸಚ್ಚಿದಾನಂದಮಯ ನಿರ್ವಿಕಲ್ಪ ನಿರಾಕಾರದ ಜ್ಞಾನವಾಗಬೇಕು ಅನ್ನುವಂತಹ ಅಪರೂಪದ ಸಂದೇಶ ಈ ಒಂದು ಅದ್ಭುತವಾದ ಅಧ್ಯಾತ್ಮದ ಬೋಧನೆಯ ಉಪದೇಶವು ಈ ಪುಟದಲ್ಲಿ ಮೂಡಿ ನಿಂತಿದೆ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.